Vastav ಟಿವಿಗೆ ಸ್ವಾಗತ. ನಾನು
ಸ್ಟೈಲ್ ಮಾಡ್ತಾರೆ.
ಏ ದೀಪು, ಏ ಸದು ಕುಂದ್ರ ಸಂಗತಿ ಹಾಗೂ ಕೂಡ ಇವತ್ತಿನ ಜ್ಞಾನ ಪ್ರಕಾಶ ಸ್ವಾಮೀಜಿಯವರೇ ಮುಗ್ಧ ಮಾದಿಗರಿಗೆ ಮೋಸ ಮಾಡಿ ನೀವು ಈ ರೀತಿ ಇಲ್ಲ ಪರ್ಸೆಂಟೇಜ್ ಮಾದಿಗರಿಗೆ ಹೆಚ್ಚಾಗ್ಯದ, ರಾಜ್ಯದಲ್ಲಿ ನಾವು ಹೆಚ್ಚದೇವು ಅಂತ ಹೇಳೋದು ತಾವು ಒಬ್ಬ ಸಮಾಜದ ಸ್ವಾಮಿಗಳಾಗೋದು ಹೇಳೋದು ಎಷ್ಟು ಸತ್ಯ. ಅದಕ್ಕೆ ತಾವು ಈ ರೀತಿ ಹೇಳಬಾರ್ದು, ಸಮಾಜವನ್ನು ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಯನ್ನು ಮಾಡಬಾರ್ದು. ಈ ದೇಶದಾಗ ಸ್ವಾತಂತ್ರ್ಯೋತ್ಸವ ಯಾರಿಗೆ ಸಿಕ್ಕದ? ಸ್ವಾತಂತ್ರ್ಯೋತ್ಸವ ಹಣಬಲ, ತೋಳಬಲ, ಬಾಯಿ ಬಲ ಇದ್ದಂಥವ್ರಿಗೆ ಸ್ವಾತಂತ್ರ್ಯೋತ್ಸವ ಸಿಕ್ಕದ. ಇನ್ನೂ ಅಸ್ಪೃಶ್ಯರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಒಂದೇಳೆ ಆಗಸ್ಟ್ ಹದಿನಾರರಂದು ಕರೆಯುವಂಥ ಸಚಿವ ಸಂಪುಟದಲ್ಲಿ ನೀವು ಏನಾದರೂ ವರದಿ ಮಂಡನೆ ಮಾಡಿ ಮೀಸಲಾತಿಯನ್ನು ವರ್ಗೀಕರಣ ಮಾಡದೆ ಹೋದ್ರ ರಾಜ್ಯದಾದ್ಯಂತ ಜೇಲ ಭೈರವ ಚಳವಳಿ ಮಾಡ್ತೇವಂತ ಕಟಾ ಖಂಡಿತವಾಗಿ ಹೇಳ್ತೀನಿ. ಎಂಟು ಏಳರಿಂದ ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಪರಿಗಣಿಸಬೇಕು. ಪ್ರತಿಯೊಂದು ವರದಿನೂ ಕೂಡ ದಲಿತರೊಳಗ ಮಾದಿಗ ಸಮಾಜ ಹೆಚ್ಚಿದೆ ಅಂತ ಹೇಳಿ ವರದಿಯನ್ನು ಹೇಳ್ತದ. ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಯಾರೋ ಒಂದು ನಾಲ್ಕು ಮಂದಿ ಕೂಡಿ ಎಲ್ಲೋ ಕೂತ್ ಕಸಿಂದ್ರ ವರದಿ ಸುಳ್ಳಾದ ಅನ್ನುವಂಥದ್ದು ಒಂದು ತಾವು ಎಷ್ಟು ಸತ್ಯ, ಎಷ್ಟು ಒಂದು ಒಳ್ಳೆಯದು. ಒಂದು ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯವರು ಎ ಜಿ ಸದಾಶಿವ ಆಯೋಗದ ವರದಿಯನ್ನು ಮಾಡಿ ಹದಿನೈದು ಕೋಟಿ ಖರ್ಚು ಮಾಡಿ ಕಳಿಸಿದ್ರು ಕೂಡ ಆ ವರದಿ ತಪ್ಪಾದ ಅಂತ ಹೇಳಿದ್ರಿ. ಒಂದು ಮತ್ತೆ ಬಿ ಜೆ ಪಿ ಸರ್ಕಾರದವರು ಆ ವರದಿಯನ್ನು ಎಲ್ಲರಿಗೂ ಅಸ್ಪೃಶ್ಯರಿಗೆ ಸಮಾನವಾಗಿ ಸಿಗಲಿ ಹಕ್ಕನ್ನು ಅಂತೇಳಿ ಹದಿನೇಳು ಪರ್ಸೆಂಟನ್ನು ಮಾಡಿ ಅದನ್ನು ಸರ್ಕಾರಕ್ಕೆ ಶಿಫಾರಸ್ತು ಮಾಡಿ ಕಳಿಸೋದು ಕೂಡ ಆ ವರದಿನೂ ಕೂಡ ಮಂಡನೆ ಆಗಲಿಲ್ಲ.
ಹದಿನೇಳು ಪರ್ಸೆಂಟ್
ನಮ್ಮದೇ ಆದಂಥ ಸಚಿವರಿದ್ದರು, ರಾಜ್ಯದ ಉಪಮುಖ್ಯಮಂತ್ರಿ ಇದ್ದರು, ಆದರೂ ಕೂಡ ಅದು ಏನೋ ದುರ್ದೈವ, ಏನು ಕಾನೂನು ತೊಡಕುಗಳದು ಅಥವಾ ಏನದು ಆ ವರದಿನೂ ಕೂಡ ಆಗಲಿಲ್ಲ. ಒಂದು ವೇಳೆ ವರದಿ ಆಗದೆ ಹೋದ್ರ ನಾನು ಒಂದು ಆಗ್ರಹ ಮಾಡ್ತೀನಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ರಾಜ್ಯದ ಘನವತ್ತ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ, ತಾವು ಏನು ತಾವು ನಿಜವಾದಂಥ ಮಾದಿಗರ ರಕ್ತ ನಿಮ್ಮ ಮೈಯಲ್ಲಿ ಹರಿತಿತ್ತಂದ್ರ ಮೀಸಲಾತಿ ವರ್ಗೀಕರಣ ಮಾಡದೆ ಹೋದ್ರ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ದಲ್ಲಿರುವಂಥ ಮಾದಿಗ ಜನಾಂಗ ಹಾಗೂ ಮಾದಿಗ ಸಂಬಂಧಪಟ್ಟಂಥ ಜಾತಿಗಳು ದಯವಿಟ್ಟು ನೀವು ಹೊರಗೆ ಬರ್ಬೇಕಂತೇಳಿ ಈ ನಿಮ್ಗೆ ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೀನಿ. ಇಲ್ಲ ಅಂದ್ರೆ ಎಷ್ಟೋ ಬಡತನದಲ್ಲಿ ನರಳತಕ್ಕಂಥವ್ರು ಎಪ್ಪತ್ತು ವರ್ಷ ಗತಿಸಿದ್ರು ಕೂಡ ಒಪ್ಪತ್ತಿನ ಊಟ ಸಿಗಲಾರ್ದಂಥ ನಮ್ಮ ಸಮಾಜ ನಿಮಗ ನಮ್ಮ ಸಮಾಜದ ನಾಯಕರಂತೇಳಿ ಪ್ರತಿ ಜಿಲ್ಲೆಯಲ್ಲಿ ಗೌರವದಿಂದ ಕಾಣ್ತಾರ. ಅದಕ್ಕೆ ತಾವು ಈ ಮನವಿಗೆ ಸ್ಪಂದನೆ ಮಾಡಿ ಸಿದ್ದರಾಮಯ್ಯನವರಿಗೆ ಮನವೊಲಿಸಿ ಏನು ನಮ್ಮ ಸೋದರ ಜಾತಿಯವರು ವಿರೋಧ ಮಾಡ್ತಾ ಇದ್ದಾರ, ಆ ವಿರೋಧ ಮಾಡೋದು ಸರಿಯಲ್ಲ. ತಾವು ಏನಾರ ವಿರೋಧ ಮಾಡಿದ್ರ ಮುಂದೊಂದು ದಿನ ಅದರ ಪಶ್ಚಾತ್ತಾಪ ನೀವು ಪಡ್ತೀರಿ. ಏನು ಅಸ್ಪೃಶ್ಯರೊಳಗ ನೂರ ಎಂಟು ಜಾತಿಗಳಲ್ಲಿ ಯಾರ ಸೌಲಭ್ಯಗಳು.
ಗಿರಾವ್ ಹಾಕುವ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಜಿಲ್ಲಾಧ್ಯಕ್ಷ ಜಿಲ್ಲಾ ಆಡಳಿತಕ್ಕೂ ಕೂಡ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಅವತ್ತಿನ ದಿವಸ. ಹೀಗೆ ಹದಿನೈದನೇ ತಾರೀಕು ನಾವು ಧ್ವಜಾರೋಹಣ ದಿವಸ ಮೊನ್ನೆ ಉಸ್ತುವಾರಿ ಸಚಿವರಿಗೆ ನಾವು ಘೆರಾವ್ ಹಾಕುವ ಮೂಲಕ ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ. ಹಾಗೆ ಕಾಲಹರಣ ಮಾಡಬಾರ್ದು, ಸರ್ಕಾರ ದೀರ್ಘ ಶೀಘ್ರವಾಗಿ ಇದು ಜಾರಿಗೆ ತರಬೇಕು. ಹದಿನಾರನೇ ತಾರೀಕು ಅಂದಾರ ಹದಿನಾರನೇ ತಾರೀಕು ದಾಟಬಾರ್ದು, ದಾಟಿದ್ರೆ ಇಡೀ ಕುಟುಂಬ ಸಮೇತ ಬೀದಿಗಿಳಿದು ಹೋರಾಟ ಮಾಡ್ತದೆ ಅಂತೇಳಿ ನಾನು ಜಿಲ್ಲಾ ನಮ್ಮೆಲ್ಲ ಮುಖಂಡರ ಪರವಾಗಿ, ನನ್ನ ಸಮುದಾಯದ ಪರವಾಗಿ, ತಾಲೂಕಾ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಪರವಾಗಿ ನಾನು ವಂದನೆಗಳು ಸಲ್ಲಿಸ್ತಾ ನನ್ನ ಕೊನೆ ಒಂದು ನಿಮಿಷ. ಜಿಲ್ಲಾಧ್ಯಕ್ಷರು ಎಂ ಆರ್ ದೊಡ್ಡಮನಿ. ಮೀಸಲಾತಿ ಜಾರಿಯಲ್ಲಿ ಮಾದಿಗರಿಗೆ ತುಂಬ ಅನ್ಯಾಯ ಆಗಿದೆ ಅನ್ಕೋಸ್ಕರ ನಮ್ಮ ಸಮುದಾಯದವರೆಲ್ಲರೂ ಇವತ್ತಿನ ದಿವಸ ನಾವು ಪತ್ರಿಕಾ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಆಯೋಗದ ಮೇಲೆ ಆಯೋಗಗಳ ಹೆಸರುಗಳನ್ನು ಬದಲಾಯಿಸುತ್ತಾ ವರ್ಷವಿಡೀ ಬರೀ ನಾಲ್ಕೈದು ಆಯೋಗಗಳನ್ನು ಮಾಡೋದು, ಆ ಹೆಸರು ಚೇಂಜ್ ಮಾಡೋದು, ಅದಕ್ಕೆ ನೂರಾರು ಕೋಟಿಗಳನ್ನು ವೆಚ್ಚ ಮಾಡ್ತಾ ಖರ್ಚು ವೆಚ್ಚ ಮಾಡ್ತಾ ಸರ್ಕಾರ ಕಾಲಹರಣ ಮಾಡ್ತಾ ಬಂದಿದೆ. ನಾಲ್ಕೈದು ಆಯೋಗಗಳನ್ನು ರಚನೆ ಮಾಡಿದರೂ ಕೂಡ ನಮ್ಮ ಮಾದಿಗ ಸಮ ಸಮುದಾಯದ ಜನಸಂಖ್ಯೆ ಅತಿ ಹೆಚ್ಚಾಗಿ ಕಂಡು ಬಂದಿದೆ. ಅದು ಸರ್ಕಾರದ ಗಮನದಲ್ಲಿ ಕೂಡ ಇದೆ. ಮೊನ್ನೆ ತಾನೇ ಹೊಸದಾಗಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿ ನೂರ ಐವತ್ತು ಕೋಟಿ ವೆಚ್ಚ ಮಾಡಿತ್ತು. ವೆಚ್ಚ ಮಾಡಿ ಅದಕ್ಕೆ ಏಳನೇ ತಾರೀಕಿಗೆ ಅದನ್ನು ಸಬ್ಮಿಟ್ ಮಾಡಿಕೊಂಡು ಅದು ಕೂಡ ಸರಿಯಾಗಿಲ್ಲ ಅಂತ ನಮಗೆ ಮೀನಾಮೇಷವಾಗಿ ಮುಂದೆ ಹಾಕುವಂಥ ದಿನಾಂಕಗಳ ಮೇಲೆ ದಿನಾಂಕವನ್ನು ತೆಗೆದುಕೊಳ್ಳುತ್ತಾ ಹೋಗ್ತಾ ಇದೆ. ಈ ಸರ್ಕಾರದ ಮೇಲೆ ನಮಗೆ ತುಂಬ ಅವಿಶ್ವಾಸ ಬಂದಿದೆ. ಸುಮಾರು ಹಿಂದೆ ಬ ಇರ್ತಕ್ಕಂಥ ಸರ್ಕಾರ ಕೂಡ ಮೀನಾಮೇಷವಾಗಿ ಆಯೋಗವನ್ನು ಮುಂದೆ ತಳ್ತಾ ಬಂದಿದ್ದಾವೆ. ವೋಟ್ ಬ್ಯಾಂಕಿಂಗೋಸ್ಕರ ನಮಗೆ ಆಸೆ ತೋರಿಸ್ತಾ ನಿಮಗೆ ನಮ್ಮ ಸರ್ಕಾರ ಬಂದರೆ ಮಾಡ್ತಾ ಇದ್ದೀವಿ, ನಮ್ಮ ಸರ್ಕಾರ ಬಂದರೆ ಮಾಡ್ತಾ ಇದ್ದೀವಿ, ಇದೇ ರೀತಿ ಆಶ್ವಾಸನೆ ಕೊಟ್ಟು ತಾವು ಸರ್ಕಾರದಲ್ಲಿ ಅಸ್ತಿತ್ವಕ್ಕೆ ಬಂದು ಬಹುಮತ ಕೂಡ ಬಂದಿದ್ದೀರಿ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಹಿಂದೆ ನಾವು ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ನಾವು ಮಾಡೇ ಖಂಡಿತವಾಗಿ ಮಾಡ್ತೀವಂತ ಆ ವಚನ ಪ್ರಮಾಣ ಕೊಟ್ಟಿದ್ದೀರಿ. ಆ ಮಾತಿನ ಪ್ರಕಾರ ನೀವು ಮಾಡಬೇಕಂತ ನಮ್ಮ ಸಮುದಾಯ ಪ್ರಕಾರ ನಾನು ಕಳಕಳಿಯ ವಿನಂತಿಯನ್ನು ಕೇಳ್ತಾ ಇದ್ದೀನಿ. ನಮ್ಮ ಸಮುದಾಯ ಅತಿ ಹೆಚ್ಚಿರುವುದರಿಂದ ಆರು ಕೊಟ್ಟರೆ ಸರಿ ಹೋಗುವುದಿಲ್ಲ, ಏಳರಿಂದ ಎಂಟು ಪರ್ಸೆಂಟೇಜ್ ನಿಗದಿ ಪಡಿಸ್ಬೇಕಂತೇಳಿ ನಾನು ಸರ್ಕಾರಕ್ಕೆ ನಮ್ಮ ಸಮುದಾಯದ ಪೂರಕ ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೆ ಒಂದು ವರ್ಷ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಕಾಲಹರಣ ಮಾಡ್ತಾ ಬರ್ತಾ ಇದೆ ಸರ್ಕಾರ. ಅಲ್ಲಿ ಕಾಲ್ಫಾರ ಕೂಡ ವಿಳಂಬ ಆಗ್ತಾ ಇದೆ. ನಮ್ಮ ಸಮುದಾಯಕ್ಕೆ ಒಂದೇ ಅಲ್ಲ, ಹಲವಾರು ಇಲ್ಲಿ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಲಕ್ಷ ಸಾವಿರಾರು ಕೋಟಿ ವಿದ್ಯಾರ್ಥಿಗಳ ಭವಿಷ್ಯ ಒಂದು ವರ್ಷದಲ್ಲಿ ಹಾಳಾಗ್ತಾ ಇದೆ. ಅವರು ಏಜ್ ಯಾರಿಂದ ತಂದು ಕೊಡ್ತಿದ್ದಾರೆ, ತಂದೆ ತಾಯಿ ಕಷ್ಟದಲ್ಲಿದ್ದಾರೆ, ಪದವಿ ಮುಗಿಸಿ ಉನ್ನತ ವ್ಯಾಸಂಗ ಮಾಡಿ ಕಣ್ಣೀರು ಹಾಕ್ತಾ ಲೈಬ್ರರಿಯಲ್ಲಿ ಕೂತು ಓದ್ತಾ ಇದ್ದಾರೆ. ಬಂಧುಗಳೇ, ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಎಚ್ಚೆತ್ಕೊಳ್ಬೇಕು, ಅದನ್ನು ಗಮನಕ್ಕೆ ತೆಗೆದುಕೊಳ್ಬೇಕು, ಬಹಳ ಕಠೋರವಾಗಿ ನಿರ್ಧಾರ ಮಾಡಬೇಕು. ನಮ್ಮ ಸಮುದಾಯ ಒಂದೇ ಅಲ್ಲ, ಇವತ್ತು ಎಲ್ಲ ಸಮುದಾಯಕ್ಕೂ ಕಾಲ್ಫಾರ್ಮ ನಿಂತು ಹೋಗಿದೆ, ಮುಂಬಡ್ತಿ ನಿಂತು ಹೋಗಿದೆ. ಸರ್ಕಾರದಲ್ಲಿರ್ತಕ್ಕಂಥ ಹಲವಾರು ಗೊಂದಲಗಳನ್ನು ಇದ್ದರೂ ಕೂಡ ಈ ಒಳ ಮೀಸಲಾತಿಗೆ ತಾವು ಹೆಚ್ಚಿನ ಎಚ್ಚೆತ್ತವಾಗಿ ಗಮನ ಕೊಟ್ಟು ಜಾರಿಗೆ ತರಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲೇ ನಮ್ಮ ಸಮುದಾಯ ಭಾಳ ಎಚ್ಚೆತ್ತುಕೊಂಡಿದೆ, ಭಾಳ ಜಾಗೃತರಾಗಿದ್ದಾರೆ. ಆ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾ ಇದ್ದೀವಿ. ಇನ್ನೊಂದು ಎಚ್ಚರ ಇರಲಿ, ನಾವು ಓಟಿನ ಪವರ್ದಲ್ಲಿ ಕೂಡ ನಾವು ಜಾಗೃತವನ್ನು ಮೂಡಿಸ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿ, ತಾಲೂಕು, ಜಿಲ್ಲೆ, ರಾಜ್ಯ, ದೆಹಲಿ ಮಟ್ಟದವರೆಗೆ ಈ ಜಾಗೃತವನ್ನು ನಾವು ಮೂಡಿಸೇ ಮೂಡಿಸ್ತೀವಿ, ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ನಮಗೆ ಆವಿಷ್ಯ ಒಡ್ಡಿ, ಓಟಿನ ಒಂದು ಆವಿಷ್ಯ ಒಡ್ಡಿ ಮುಂದೆ ತಳ್ತಾ ಬಂದಿರತಕ್ಕಂಥ ಪ್ರತಿಯೊಂದು ಯಾವುದೇ ಸರ್ಕಾರ ಅಂತ ಹೇಳಲ್ಲ ನಾನು, ಅಧಿಕಾರಕ್ಕೆ ಬಂದು ಹೋಗಿರ್ತಕ್ಕಂಥ ಸರ್ಕಾರಗಳು ಮೂವತ್ತು ವರ್ಷದಲ್ಲಿ ಯಾರ್ಯಾರು ಅಧಿಕಾರಕ್ಕೆ ಬಂದು ಹೋಗಿರಿ ಅವ್ರಿಗೆಲ್ಲರಿಗೂ ನಾನು ಖಂಡಿಸ್ತಾ ಇದ್ದೀನಿ. ಯಾಕೆಂದರೆ ಮುಂದಿನ ದಿನಮಾನಗಳಲ್ಲಿ ಎಚ್ಚರವನ್ನು ವಹಿಸ್ತಾ ಇದ್ದೇವೆ. ಒಂದು ಎಚ್ಚರ ಇರಲಿ. ನೋಟಾ ಅಂತಕ್ಕಂಥ ಒಂದು ಬಟನ್ ಕೂಡ ಇದೆ, ನೋಟಾ ಅಂತ ಬಟನ್ ಇದೆ. ಓಟಿನ ಪವರ ಯಾವುದೇ ಸರ್ಕಾರದ ಒಂದು ಪಕ್ಷೇತರ ಆಗಿರ್ಬೋದು, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಆ ವ್ಯಕ್ತಿ ಆ ಪಕ್ಷ ನಮ್ಗೆ ಬೇಡವಾದ್ರೆ ನೋಟಾ ಕೂಟ ಹಾಕುವಂಥ ಶಕ್ತಿ ಇವತ್ತಿನ ನಮ್ಮಲ್ಲಿ ಓಟಿನ ಪವರ್ದಲ್ಲಿ ಐತಿ. ಅದು ಕೂಡ ನಾವು ಎಚ್ಚೆತ್ಕೊಳ್ತೀವಿ. ಮುಂದಿನ ಸರ್ಕಾರ ನಮ್ಗೆ ಯಾವುದೇ ಒಂದು ಸರ್ಕಾರ ಬಂದು
ಒಂದು ಒಳ ಮೀಸಲಾತಿ ವರ್ಗೀಕರಣ ಏನು ಸಚಿವ ಸಂಪುಟವನ್ನು ಕರೆದಿದ್ದಾರ, ಆ ಸಚಿವ ಸಂಪುಟದಲ್ಲಿ ಯಾವುದೇ ರೀತಿ ಬಲಡರಿಗೆ ಯಾರ ರಾಜಕೀಯ ಶಕ್ತಿ ಅದ ಅಂಥವ್ರ ಮಾತನ್ನು ಕೇಳ್ಕೊಂಡು ಮಾನ್ಯ ಸಿದ್ದರಾಮಯ್ಯನವರು ವರದಿಯನ್ನು ಮುಂದೆ ಹಾಕೊಳಕ ಮುಂದೆ ಹಾಕ್ಲಾತ್ತಾರ. ಆ ವರದಿಯನ್ನು ದಯವಿಟ್ಟು ಮುಂದೆ ಹಾಕಬಾರ್ದು. ಒಂದು ವೇಳೆ ವರದಿಯನ್ನು ಏನಾರೇ ಮುಂದೆ ಹಾಕುವಂಥ ಒಂದು ಪ್ರಯತ್ನ ಮಾಡಿದ್ರೆ ಆಗಸ್ಟ್ ಹದಿನೈದರಂದು ನಡೆಯುವ ಸ್ವಾತಂತ್ರ್ಯ ಧ್ವಜಾರೋಹಣದಿಂದ ಅವತ್ತ ಇಡೀ ರಾಜ್ಯ ತುಂಬ ನಮ್ಮ ಆದಿಜಾಂಬವ ಸಂಘದ ವತಿಯಿಂದ ಇಡೀ ರಾಜ್ಯ ತುಂಬ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಘೇರಾವ್ ಹಾಕುವ ಹಾಕುವ ಮುಖಾಂತರ ನಮ್ಮ ಸಂಘ ಇದು ಮಾಡ್ತಾ ಇದೆ. ಹಾಗೆ ನಲವತ್ತು ವರ್ಷಗಳ ಕಾಲ ರಕ್ತ ಚಳವಳಿ ಆಯಿತು, ತಮಟೆ ಚಳವಳಿ ಆಯಿತು, ಅರಬತ್ತಲೆ ಮೆರವಣಿಗೆ ಮಾಡಿದೆವಿ, ಉರುಳು ಸೇವೆಗಳು ಮಾಡಿದೆವಿ. ಅತಿ ಈ ರಾಜ್ಯದಲ್ಲಿ ಮೀಸಲಾತಿ ವರ್ಗೀಕರಣಕ್ಕಾಗಿ ಹೋರಾಟ ಮಾಡಿದಂಥ ಜನಾಂಗ ಯಾವುದಾಗಿದ್ರೆ ಅದು ಮಾದಿಗ ಜನಾಂಗ. ಇವತ್ತಿನ ದಿವಸ ಎಂಪ್ರಿಕಲ್ ಡಾಟಾ ಅಂತೇಳಿ ಸರ್ಕಾರ ಸುಳ್ಳು ಕುಂಟು ನೆಪ ಹೇಳಿ ಎಲ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಟ್ರ ಈ ಅನ್ಯ ಜಾತಿಯ ನಮ್ಮ ಅಣ್ಣ ತಮ್ಮಂದ್ರ ಅಂತೇಳಿ ಏನು ಭಾವಿಸ್ತೇವೆ, ಅವರು ನಮ್ಗೆ ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ. ಈಗ ಡಿ ಕೆ ನಾಯ್ಕ ವರದಿ ಕೂಡ ಹೇಳ್ತದ ಆ ಮಾದಿಗ ಜನಾಂಗ ಹೆಚ್ಚಿದೆ. ಹಾವನೂರು ವರದಿ ಕೂಡ ಹೇಳ್ತದ ರಾಜ್ಯದಲ್ಲಿ ಮಾದಿಗ ಜನಾಂಗ ಹೆಚ್ಚಿದೆ. ಈಗ ತಾನೇ ಮಾಡಿರುವಂಥ ಆಯೋಗ ಹೇಳ್ತದ, ಕಾಂತರಾಜ ಆಯೋಗ ಮಾದಿಗರು ರಾಜ್ಯದಲ್ಲಿ ಹೆಚ್ಚಿದಾರ. ಸದಾಶಿವ ಆಯೋಗ ವರದಿ ಹೇಳ್ತದ ಮಾದಿಗ ಜನಾಂಗ ಹೆಚ್ಚಿದಾರ ರಾಜ್ಯದಲ್ಲಿ. ಎಲ್ಲ ಕೂಡ ವರದಿಗೂ ಕೂಡ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರುವಂಥ ಯಾವ ಜನಾಂಗ ಹೆಚ್ಚು ಮೀಸಲಾತಿಯನ್ನು ಪಡೆದದ, ಒಂದು ನೂರ ಒಂದು ಜಾತಿಗಳೊಳಗ ಯಾವ ಜನಾಂಗ ಹೆಚ್ಚು ಮೀಸಲಾತಿ ಪಡೆದದ ಅನ್ನುವಂಥದ್ದು ಇಡೀ ರಾಜ್ಯದ ಕಣ್ಣಿಗೆ ಕಾಣ್ತದ. ಯಾರು ಮೆಡಿಕಲ್ ಕಾಲೇಜ್ ಅದಾವು, ಡೆಂಟಲ್ ಕಾಲೇಜ್ಗಳದಾವು, ಯಾರು ಆರ್ಥಿಕದಿಂದ ವಂಚಿತರಾಗ್ಯಾರ ಅಂಥವ್ರಿಗೆ ಮೀಸಲಾತಿ ವರ್ಗೀಕರಣವನ್ನು ಕೊಡೋದು ಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರೇ ರಾಜ್ಯದಲ್ಲಿ ಪ್ರಭಾವಿಯಾಗಿರುವಂಥ ಸಚಿವರನ್ನ ಕೈಗೊಂಬೆಗಳಾಗಿ ಮಾಡಿಕೊಂಡು ಅವರ ಸಮಾಜವನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಿರಲ್ಲ. ಈ ಮುಗ್ಧ ಮಾದಿಗರ ನೋವು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿವಸ ಕಣ್ಣೀರು ಬರ್ತಾವ ನಮ್ಗೆ. ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಹುಬ್ಬಳ್ಳಿ ಸಮಾವೇಶದಲ್ಲಿ ಇಪ್ಪತ್ತು ಲಕ್ಷ ಜನ ಕೂಡಿಕೊಂಡು ರ್ಯಾಲಿ ಮಾಡಿದೇವಿ. ರ್ಯಾಲಿ ಮಾಡೋದಲ್ಲಿ ಹೋದಾಗ ನಮ್ಮ ಸೋದರ ಆದಂಥ ನಮ್ಮ ಅಣ್ಣ ತಮ್ಮಂದಿರು ಬಾಗೇವಾಡಿಯವರು ಏಳು ಜನ ಪ್ರಾಣ ಕಳ್ಕೊಂಡ್ರು. ಶಿವಾನಂದ ಮಾದಾರ ಅಂತೇಳಿ ಮಾನ್ವಿ ತಾಲೂಕದವರು ಆ ಸಂಖ್ಯೆಯಲ್ಲಿ ಕೂಡಿದಂಥ ಜನರೊಳಗೆ ಹೊರಗೆ ಬರ್ಬೇಕಾದ್ರೆ ಉಸಿರುಗಂಟು ಸಾವಾಯಿತು. ಆ ಮಾದಿಗರ ಸಾವಿಗೂ ಕೂಡ ಕಣಿಕರವಿಲ್ಲದಂಥ ಒಬ್ಬ ಸಿದ್ದರಾಮಯ್ಯನವರೇ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಮುಗ್ಧ ಮಾದಿಗರನ್ನ ಮೋಸ ಮಾಡಿ ಕೇಸಿಂದ್ರ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತೇಳಿ ಮುಗ್ಧ ಜನರನ್ನ ಓಟ್ ಹಾಕಿಸ್ಕೊಂಡು ನಾವೇನ್ರಿ ಮಾದಿಗರ ವಿರುದ್ಧ ಗೆದಿಲಕ್ಕ ಆಗೋದಿಲ್ಲ ಅಂತೇಳಿ ಬಿಟ್ಟ ಭಾಗ್ಯಗಳನ್ನು ಕೊಟ್ಟು ಓಟ್ ಹಾಕಿಸ್ಕೊಂಡು ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ. ಇವತ್ತಿನ ದಿವಸ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಾಗ್ಯಾವ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳೊಳಗೆ ಅನ್ಯಾಯ ಆದಂಥ ತುಳಿತಕ್ಕೆ ಒಳಗಾದಂಥ ಜಾತಿಗಳೊಳಗೆ ಸಮಾನವಾಗಿ ಯಾರಿಗೂ ಕೂಡ ಮೀಸಲಾತಿಯನ್ನು ಸಿಕ್ಕಿಲ್ಲ. ಆ ಜಾತಿಗಳು ಇಂದಿಲ್ಲ ನಾಳೆ ಎಚ್ಚೆತ್ಕೊಳ್ತಾವು. ಎಚ್ಚೆತ್ಕೊಂಡ್ಕೊಂಡು ನಾವು ಏನು ಈ ಒಳ ಮೀಸಲಾತಿ ವರ್ಗೀಕರಣವನ್ನು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವ್ರಿಗೆ ಏನಾರ ಈ ಜನಾಂಗದವ್ರಿಗೆ ಪ್ರಜ್ಞೆ ಬಂದು ಅವರು ಕೂಡ ಇಲ್ಲ ನೀವು ಮಾಡ್ತಕ್ಕಂಥ ಮೀಸಲಾತಿಯನ್ನು ಕರೆಕ್ಟ್ ಆದ ಅಂತ ಹೇಳಿ ಕೇಸಿಂದ್ರ ಒಬ್ಬರು ಇಬ್ಬರು ಕೂಡ ಬರಾಕತ್ತಾರ. ಇವತ್ತಿನ ದಿವಸ ಲಂಬಾಣಿ ಜನಾಂಗದ ನಾಯಕರು ಕೂಡ ಇಲ್ಲ ನೀವು ಮಾಡೋದೇ ಕರೆಕ್ಟ್ ಆದ ಅಂತ ಹೇಳಿದ್ರು. ಬೋವಿ ಜನಾಂಗದ ನಾಯಕರು ಕೂಡ ಇಲ್ಲ ನೀವು ಮೀಸಲಾತಿ ಕೇಳೋದೇ ಕರೆಕ್ಟ್ ಆದ ಅಂತ ಹೇಳಿದ್ರು. ಇವತ್ತಿನ ದಿವಸ ಅಲ್ಲ ಮಾದೇವಪ್ಪನವರೇ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಆಯೋಗವನ್ನು ರಚನೆ ಮಾಡಿ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅದೇ ಮುಗ್ಧ ಜನರಿಂದ ಆಯೋಗ ಸರಿ ಇಲ್ಲ, ನಾಗಮೋಹನದಾಸ್ ವರದಿ ಸರಿ ಇಲ್ಲ ಅಂತ ಹೇಳಿಸ್ತೀರಲ್ಲ, ಇದು ಯಾವ ಪುರುಷಾತ್ಮಕ್ಕಾಗಿ ನೀವು ಹೇಳ್ತಾ ಇದ್ದೀರಿ? ಹಾ ಅಲ್ಲ ಗೃಹ ಮಂತ್ರಿಯವರೇ, ಪರಮೇಶ್ವರ್ ಸಾಹೇಬ್ರೆ, ಅಂಕಿ ಸಂಖ್ಯೆ ಒಳಗ ನಮಗೆ ಅನ್ಯಾಯ ಆಗ್ತದ ಅಂತ ಹೇಳ್ತೀರ ಅಲ್ಲ, ನಾವೇನು ವರದಿಯನ್ನು ಮಾಡಿಸಿದೇವ? ಮಾದಿಗರು ಬಂದವರು ವಿಧಾನಸೌಧದಲ್ಲಿ ಕೂತೇನು ನಾವೇನು ವರದಿ ಗಿರದಿ ನಾವು ರೆಡಿ ಮಾಡಿಸ್ದೇವ?